ಹಾಯ್ ಪುಟಾಣಿಗಳೇ, ನಮಸ್ಕಾರ. ಊಟ ಮಾಡಿದ್ರಾ? ಸರಿ, ನಾನು ಮಾಡಬೇಕು ಒಂದು ಕತೆ ಹೇಳ್ಬಿಟ್ಟು ಊಟ ಮಾಡೋಕ್ಕೆ ಹೋಗ್ತೀನಿ. ಹಾಂ, ಇವಾಗ ಒಂದು ಪಕ್ಷಿ ಕತೆ ಹೇಳೋಣ. ಲೈಕು ಕಮೆಂಟು ಕೊಡೋರೆಲ್ಲ ಕೊಟ್ಬಿಡಿ. ಒಂದು ನೀಲ ಪಾರಿವಾಳ ಅನ್ನೋದು ಹಾರ್ಕೊಂಡು ಹೋಗ್ತಾ ಇರ್ತದೆ. ಅಲ್ಲಿ ಮರದ ಮೇಲೆ ಎಲ್ಲ ಥರದ ಪಕ್ಷಿಗಳು ಇರ್ತವೆ. ಅಲ್ಲಿ ಎರಡು ಪಾರಿವಾಳಗಳನ್ನು ಬೇಟೆಗಾರ ಬಲೆ ಬಿಟ್ಟು ಹಿಡಿದು ಬಿಟ್ಟಿರ್ತಾನೆ. ಆವಾಗ ನೀಲ ಪಾರಿವಾಳ ಕೇಳ್ತದೆ, ನೀವೆಲ್ಲ ಬಲೆಗೆ ಹೆಂಗೆ ಬಿದ್ರಿ, ಯಾರು ಹಿಡಿದ್ರು ನಿಮ್ಮ ಅಂತ ಆ ಪಾರಿವಾಳಗಳನ್ನ ನೀಲ ಪಾರಿವಾಳ ಕೇಳ್ತದೆ. ಅದಕ್ಕೆ ಬೇಟೆಗಾರ ಪಕ್ಕದಲ್ಲೇ ನಿಂತಿರ್ತಾನೆ. ನಾನು ಹಿಡ್ದು ಅದನ್ನು ಅಂತ ಹೇಳುತ್ತೆ. ಯಾಕೆ ಹಿಡ್ದೆ, ನೀವೆಲ್ಲ ಭಾಳ ಒಳ್ಳೆಯವರಲ್ವ, ನೀವು ಯಾಕೆ ಹಿಡ್ದೆ ಬೇಟೆಗಾರರೇ ಅಂತ ಈ ನೀಲ ಪಾರಿವಾಳ ಕೊಂಡಾಡುತ್ತೆ. ಆವಾಗ ಬೇಟೆಗಾರ ಹೇಳ್ತಾನೆ, ಯಾರು ಇಲ್ಲದೆ ಟೈಮ್ನಲ್ಲಿ ನನ್ನ ಮನೆಗೆ ನುಗ್ಗಿ ನನ್ನ ಮಗುಗೆ ಕಿಸ್ ಕೊಟ್ಬಿಟ್ಟು ನನ್ನ ಮಗು ಜ್ವರ ಬಂದ್ಬಿಟ್ಟಿದೆ, ಯಾಕೆ ಮಾಡಬೇಕಾಯಿತು ಅಂತ ಕೇಳ್ತಾನೆ. ಆವಾಗ ಅದೇನಷ್ಟು ತಲೆ ಕೆಡಿಸ್ಕೊಳ್ಳಲ್ಲ, ಹಾರ್ಕೊಂಡು ಹೋಯ್ತಾ ಇರ್ತವೆ. ಹಾರ್ಕೊಂಡು ಹೋಗ್ಬೇಕಾದ್ರೆ ಒಂದು ಪೇರಳೆ ಹಣ್ಣು ಬಿದ್ದಿರ್ತದೆ. ಪಕ್ಷಿಗಳೆಲ್ಲ ನದಿಗೆ ನೀರು ಕುಡಿಯೋಕೆ ಹೋಗ್ಬೇಕಾದ್ರೆ ಪೇರಳೆ ಹಣ್ಣನ್ನ ನೋಡಿಬಿಟ್ಟು ಮೇಲ್ಗಡೆಯಿಂದ ಕೆಳಕ್ಕೆ ಇಳುಕ್ತಾ ಇರ್ತವೆ, ಪೇರಳೆ ಹಣ್ಣು ತಿನ್ನವು ಅಂತ ಪಾರಿವಾಳಗಳು. ಆಗ ಇನ್ನೊಂದು ಪಾರಿವಾಳ ಹೇಳ್ತದೆ, ಬೇಡ ಬೇಡ, ನೀನು ಇಳಗಬೇಡ, ಯಾರೋ ಬೇಕು ಅಂತ ಇಟ್ಟಿದ್ದಾರೆ, ನೀನು ಇಳಿದಾಗ ನೀನು ಬೇಟೆಗಾರ ಕೈಗೆ ಸಿಕ್ಕಿದ್ರು ಸಿಕ್ಬೋದು ಅಂತ ರೇಗಿಸುತ್ತೆ. ಆಗ ಅದು ಅಲ್ಲದೆ ಸುತ್ತಮುತ್ತ ಪೇರಳೆ ಮರ ಯಾವುದೂ ಇಲ್ಲ, ಆದ್ದರಿಂದ ಪೇರಳೆ ಹಣ್ಣು ಇಲ್ಲಿ ಬಿದ್ದಿರೋಕ್ಕೆ ಸಾಧ್ಯನೇ ಇಲ್ಲ, ನೀನು ಯಾವುದೇ ಕಾರಣಕ್ಕೂ ಕೆಳಕ್ಕೆ ಇಳಿಬೇಡ ಅಂತ ಒಂದು ಪಾರಿವಾಳನಿಗೆ ಇನ್ನೊಂದು ಪಾರಿವಾಳ ಹೇಳ್ತದೆ. ಅದಕ್ಕೆ ಆ ಪಾರಿವಾಳ ಎದ್ದು, ಇಲ್ಲ ಇಲ್ಲ, ಪೇರಳೆ ಹಣ್ಣು ಕೆಳಗಡೆ ಬಿದ್ದಿದೆ, ಯಾವುದೋ ಪ್ರಾಣಿ ಪಕ್ಷಿಗಳು ಕಚ್ಕೊಂಡು ಹೋಗ್ತಾ ಇರ್ಬೋದು, ಕೈ ಜಾರಿ ಬಿದ್ದಿರ್ಬೋದು, ಅದಕ್ಕೆ ಮರನೇ ಇರಬೇಕು ಅಂತೇನಿಲ್ಲ ಅಂದ್ಬಿಟ್ಟು ಹೇಳಿ ಕೆಳಗಡೆಗೆ ಇಳಿದು ಹೋಗ್ತಾ ಇರ್ತದೆ. ಕೆಳಗಡೆಗೆ ಇಳಿದು ಹೋಗ್ಬೇಕಾದ್ರೆ ಹಣ್ಣು ಇನ್ನೆಲ್ಲ ಕುಕ್ಕಬೇಕು, ಅಡಿಯಿಂದ ಬಲೆ ಬಿಟ್ಟು ಸೇರ್ಕೊತವೆ. ಆವಾಗ ಬೇರೆ ಪಕ್ಷಿಗಳೆಲ್ಲ ಮೇಲ್ಗಡೆ ನಿಂತ್ಕೊಂಡು ನೋಡ್ತಾ ಇರ್ತವೆ. ಈ ಬೇಟೆಗಾರ, ಈ ಈಗೊಂದು ಪಕ್ಷಿ ಸಿಕ್ತು, ಇದನ್ನು ನಾನು ಬೇಟೆಯಾಡಿ ತಿಂತೀನಿ ಅಂದ್ಬಿಟ್ಟು ಹೇಳಿ ಇನ್ನೇನೋ ಬಂದು ಆ ಪಕ್ಷಿನ ಹಿಡಿಬೇಕು. ಆ ಟೈಮ್ಗೆ ಮೇಲ್ಗಡೆ ಇರೋಂಥ ಪಕ್ಷಿಗಳು ನನ್ನ ಸ್ನೇಹಿತನಿಗೆ ಸಹಾಯ ಮಾಡಬೇಕು, ಈ ಟೈಮ್ನಲ್ಲಿ ಪಾರಿವಾಳಗೆ ಆ ಬೇಟೆಗಾರನ ಕೈಗೆ ಸಿಗಿಸ್ಬಾರ್ದು ಅಂಥೇಳಿ ಎಲ್ಲ ಸುತ್ತಮುತ್ತ ನೋಡ್ತವೆ. ಆಗ ಅವನ ಪಕ್ಷಿಗಳ ಕಣ್ಣಿಗೆ ಒಂದು ದೊಡ್ಡ ಮರ ಕಾಣುತ್ತದೆ. ಆ ಮರದಿಂದ ದೊಡ್ಡ ದೊಡ್ಡ ಎಲೆಗಳು ಕೂಡ ಇರ್ತವೆ. ಆ ಎಲೆಯಿಂದ ಅಂಟು ಪದಾರ್ಥ ಸುರಿತಾ ಇರ್ತದೆ. ಆಗ ಪಕ್ಷಿಗೆ ಸಡನ್ನಾಗಿ ಈ ಅಂಟನ್ನು ಬೇಟೆಗಾರನ ಕಣ್ಣಿಗೆ ಬೀಳಿಸ್ಬಿಟ್ರೆ ಆಗ ವಿಧಿ ಇಲ್ಲದೇ ಅವನು ಕಣ್ಣು ಮುಚ್ಕೊಂಡು ಒದ್ದಾಡ್ತಾನೆ. ನನ್ನ ಪಕ್ಷಿನ ನನ್ನ ಸ್ನೇಹಿತನ ಕರ್ಕೊಂಡು ಹೋಗ್ಬಿಡ್ಬೋದು ಅಂಥೇಳಿ ಒಂದು ಐಡಿಯಾ ಬಂತು. ಆ ಎಲೆನ ಕಿತ್ತು ಬೇಟೆಗಾರ ನಿಂತಿರ್ತಾನಲ್ಲ, ಆ ನ್ಯಾರಕ್ಕೆ ಹಿಡ್ಕೊಂಡು ಬೇಟೆಗಾರ ಬೇಟೆಗಾರ ಮೇಲೆ ಅಂತೆ ನೋಡು ಅಂತ ಹೇಳ್ತವೆ. ಅದಕ್ಕೆ ಈ ಪಕ್ಷಿನ ಹಿಡ್ಕೊಂಡಿದ್ದ ಪಕ್ಷಿನ ಅಲ್ಲೇ ಇಟ್ಕೊಂಡಿಲ್ಲ, ಇನ್ನು ಹಿಡಿಯೋಕೆ ಹೋಗಿದ್ದ ಪಕ್ಷಿನ ಅಲ್ಲೇ ಬಿಟ್ಟು ಮೇಲ್ಗಡೆ ಅಂತ ತೋಡ್ತದೆ. ಆಗ ಬೇರೆ ಪಕ್ಷಿಗಳು ಅಲ್ಲಿ ಎಲೆನ ಕಿತ್ಕೊಂಡು ಆ ಅಂಟು ಬೀಳ್ತಾಯಿತ್ತಲ್ಲ, ಅಂಟನ್ನ ಕಣ್ಣು ಬೀಳೋ ಮಟ್ಟಿಗೆ ಇಟ್ಕೊಂಡಿರ್ತವೆ. ಕಣ್ಣು ಬಿದ್ದೇಟಿಗೆ ಒಂದು ಕಣ್ಣು ಉರಿ ಎತ್ಕೋತದೆ. ಆಗ ಅಯ್ಯೋ ಕೆಟ್ಟೆ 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 ಅಂತ ಬಾಯಿ ಬಿಡ್ಕೊಂಡು ಕಣ್ಣು ತಿಟ್ಕೊಂಡು ನದಿಗೆ ಕಣ್ಣು ತೊಳ್ಕೊಳಕ್ಕೆ ಹೋಯ್ತಾನೆ. ಅಷ್ಟರಲ್ಲಿ ಎಲ್ಲ ಪಕ್ಷಿಗಳು ಬಂದು ಇಲ್ಲಿ ಬಲೆಯಲ್ಲಿ ಸೇರ್ಕೊಂಡಿರ್ತದಲ್ಲ, ಈ ಪಕ್ಷಿನ ಬಲೆಯಿಂದ ಬಿಡಿಸಿ ತಾವು ಕರ್ಕೊಂಡು ಹಾರ್ಕೊಂಡು ಹೊಂಟೋಗ್ಬಿಡ್ತವೆ. ಆಗ ಬೇಟೆಗಾರ ಬಂದು ಪಕ್ಷಿ ನೋಡ್ತಾನೆ, ಪಕ್ಷಿ ಇರಲ್ಲ. ಎಲ್ಲ ಇದು ನೀಲ ಪಕ್ಷಿ, ಬುದ್ಧಿವಂತ ಪಕ್ಷಿ, ಅದು ಕರ್ಕೊಂಡು ಹೋಗ್ಬಿಟ್ಟಿದೆಯಲ್ಲ ಸರಿಯಾ, ಅದನ್ನು ಮಾಡಿಕೊಡ್ತೇನೆ ಅಂಥೇಳಿ ಬೇಟೆಗಾರ ವಿಧಿಯಲ್ಲೇ ಏನೂ ಇಲ್ಲ, ಸುಮ್ಮನೆ ತಿನ್ನೋಕೆ ಋಣ ಇಲ್ಲ, ಕೈ ಬಂತು ಬಾಯಿ ಬರಲಿಲ್ಲ ಅಂಥೇಳಿ ಬೇಜಾರಿಂದ ಮನೆ ಬರಬೇಕಾದ್ರೆ ಮಗ ಅವರ ಅಣ್ಣ ಮಗುನ ಆಟ ಆಡಿಸೋದು ನೋಡ್ತಾನೆ. ನೋಡಿದಾಗ ಭಾಳ ಸಂತೋಷ ಆಗುತ್ತೆ. ಮಗು ಸುಂದರವಾಗಿದೆ, ಚೆನ್ನಾಗಿ ಆಟ ಆಡ್ತಾಯಿದೆ, ಹಿಂಗೆ ಚೆನ್ನಾಗಿರಲಿ ಅಂದ್ಬಿಟ್ಟೇಳಿ ಖುಷಿ ಪಡ್ತಾನೆ. ಆಗ ಸಂಜೆ ಆಗುತ್ತೆ. ಸಂಜೆ ಆದಮೇಲೆ ಊಟ ಮಾಡ್ಕೊಂಡು ಮಲಗ್ತಾರೆ. ಬೆಳಗ್ಗೆ ಏಳಬೇಕಾದ್ರೆ ಮಗುನೇ ಬೇಗ ಎದ್ದು ಬಿಡ್ತದೆ. ಬೇಗ ಎದ್ಬಿಟ್ಟು ಕರ್ರ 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 ಅಂತ ಅರ್ಸಾಡ್ತಾ ಇರ್ತದೆ. ಆಗ ಬೇಟೆಗಾರನ ಬ ಬೇಟೆ ಮಗು ತಂದೆ ಬಂದು, ಅವನು ಬೇಟೆಗಾರನೇ, ಮಗು ತಂದೆ ಬಂದ್ಬಿಟ್ಟು ಹಣೆ ಕೈ ಇಟ್ಟು ನೋಡ್ತಾನೆ, ಯಾಕೋ ಹಣೆ ಸುಡ್ತಾಯಿದೆ. ಮೈ ಕೈ ಹಾಕಿ ನೋಡ್ತಾನೆ, ಮೈ ಸುಡ್ತಾಯಿದೆ. ಓ, ನನ್ನ ಮಗುಗೆ ಜ್ವರ ಬಂದಿದೆ ಅಂಥೇಳಿ ಇವನಿಗೆ ಅನಿಸುತ್ತೆ. ಆಗ ಬೇಟೆಗಾರವ್ರ ಅಣ್ಣ ನೋಡಿಬಿಟ್ಟು, ಇದು ನೆನ್ನೆ ಯಾವುದೋ ಒಂದು ಪಕ್ಷಿ ಬಂದು ಮಗುಗೆ ಕಿಸ್ ಕೊಟ್ಟಿತ್ತು, ಅದಕ್ಕೋಸ್ಕರ ಜ್ವರ ಬಂದಿರ್ಬೋದು ಅಂಥೇಳಿ ಹೇಳ್ತಾನೆ. ಆಗ ತಮ್ಮ, ನನ್ನ ಮಗುಗೆ ಪಕ್ಷಿ ಈ ಥರ ಮಾಡಿದೆಯಲ್ಲ ಸರಿನಾ, ನಾನು ನಿನ್ನೆ ಕೈ ಬಂತಿತ್ತು ಬಾಯಿ ಬಂದಿಲ್ಲ ಅಂಥೇಳಿ ನಿರಾಶೆಯಾಗಿ ಪಕ್ಷಿಗಳನ್ನ ಹೊರಡೋದಕ್ಕೆ ನಾನೇ ಕಾರಣ ಆದೆ. ಉದ್ದೇಶ ಇಟ್ಕೊಂಡಿದ್ದರೆ ಇಟ್ಕೋಬೋದಾಗಿತ್ತು, ಆದರೆ ನೋಡು ನಾನು ಒಳ್ಳೆಯದನ್ನು ಮಾಡಿದ್ರೆ ಪಕ್ಷಿಗಳು ಬಂದು ನನ್ನ ಮಗನಿಗೆ ಕೆಟ್ಟದ್ದು ಮಾಡಿದ್ದೇವಲ್ಲ, ಈಗ ಮಾಡಿಕೊಡ್ತೀನಿ ತಾಳು ಅಂಥೇಳಿ ಕಾಡಿಗೆ ಹೋಯ್ತಾನೆ ಬಲೆ ಬ ಬಲೆ ಎತ್ಕೊಂಡು. ಆವಾಗ ಮರದ ಮೇಲೆ ಕೂತಿರುವಂಥ ಪಕ್ಷಿಗಳಿಗೆ ಜೋಡಿ ಜೋಡಿ ಪಕ್ಷಿಗಳು ಕೂತಿರ್ತವೆ, ಬಲೆ ಬಿಟ್ಟು ಬಿಟ್ಟು ಹಿಡಿತಾ ಇರ್ತಾನೆ. ಆವಾಗ ನೀಲ ಪಕ್ಷಿ ತಾನು ಮರದ ಮೇಲೆ ಕೂತ್ಕೊಳ್ಳೋಕೆ ಬಂದ್ಬಿಟ್ಟು, ಯಾಕೆ ಯಾಕೆ ನೀವೆಲ್ಲ ಬಲೆಯಲ್ಲಿ ಸಿಕ್ಕೊಂಡಿದ್ದೀರಾ, ಏನಾಯಿತು ಅಂತ ಕೇಳ್ತವೆ. ಅದಕ್ಕೆ ಬಲೆ ಸೇರ್ಕೊಂಡಿರೋ ಹಕ್ಕಿಗಳು, ನೋಡಿ ಬಟಗ ಬೇಟೆಗಾರ ಬಂದು ಬಲೆ ಬಿಟ್ಟು ಹಿಡಿದು ಬಿಟ್ಟಿದ್ದೇನೆ ನಾನು ನಮ್ಮನ್ನು ಅಂತ ಹೇಳುತ್ತವೆ. ಅಷ್ಟೊತ್ತಿಗೆ ಬೇಟೆಗಾರ ಬಂದ್ಬಿಟ್ಟು, ನಾನು ಹಿಡಿದೆ ಅವನ್ನೆಲ್ಲನೂ, ನಾನು ಹೋಗಲಿ ಅಂತ ನಿಮ್ಮನ್ನೆಲ್ಲ ಬಿಟ್ಟಿದ್ದಿ, ಆದರೆ ಇವತ್ತು ನನ್ನ ಮಗುಗೆ ಜ್ವರ ಬಂದಿದೆ, ಯಾವುದೋ ಪಕ್ಷಿ ಬಂದು ನನ್ನ ಮಗನಿಗೆ ಮುತ್ತು ಕೊಟ್ಬಿಟ್ಟು ಜ್ವರ ಬರ್ಸಿದ್ದಾವೆ, ಇದು ಸರಿನಾ? ನಾನು ಉಪಕಾರ ಮಾಡಿದ್ರೆ ನೀವು ಅಪಕಾರ ಮಾಡ್ತಾಯಿದ್ದೀರಾ, ಅದಕ್ಕೆ ನಾನು ಈ ಪಕ್ಷಿಗಳನ್ನ ಬಿಡಲ್ಲ, ಸುಲಿದ್ಬಿಟ್ಟು ತಿಂದಾಕ್ಬಿಡ್ತೀವಿ ಅಂತೇಳಿ ಆ ನೀಲ ಪಕ್ಷಿಗೆ ಹೇಳ್ತಾನೆ. ಆ ನೀಲ ಪಕ್ಷಿ ಕಾಡಿಗೆ ಬುದ್ಧಿವಂತ ಪಕ್ಷಿ. ಆಗ ನೀಲ ಪಕ್ಷಿ ಆ ಮರದಡಿಯಲ್ಲಿದ್ನಲ್ಲ ಬೇಟೆಗಾರ, ಅವನ್ನ ಕರ್ಕೊಂಡು, ಆ ಬೇಟೆಗಾರರೇ ಬೇಟೆಗಾರರೇ ನಿನ್ನ ಮಗುಗೆ ಜ್ವರ ಬಂದಿದೆ ಅಂತ ಹೇಳಿದ್ರಲ್ಲ, ನೋಡ್ಕೊಂಡು ಬರೋಣ ಬಾ ಅಂದ್ಬಿಟ್ಟು ಹೇಳಿ ಮನೆಗೆ ಕರ್ಕೊಂಡು ಹೋಯ್ತವೆ. ಆಗ ಬೇಟೆಗಾರನಿಗೆ ಬೇಟೆಗಾರ ಮಗನಿಗೆ ಭಾಳ ತುಂಬ ಜ್ವರ ಬಂದಿರ್ತದೆ. ಅದಕ್ಕೆ ಪಕ್ಷಿ ಹೇಳ್ತದೆ, ಈ ನಮ್ಮ ಪಕ್ಷಿಗಳು ಮಾಡಿರೋದಲ್ಲ, ಯಾರೋ ಕುತಂತ್ರ ಮಾಡಿರೋದು ಅಂತ ಹೇಳಿ ಆ ಪಕ್ಷಿ ಇದಕ್ಕೆ ಒಂದು ಪರಿಹಾರ ಇದೆ, ಬನ್ನಿ ಅಂತ ಕರ್ಕೊಂಡು ಹೋಗಿ ಕಾಡಿನ ಮಧ್ಯದಲ್ಲಿ ಒಂದು ಒಂದು ಬಿಳಿ ಬಣ್ಣದ ಒಂದು ಹೂವಿನ ಗಿಡ ಇರ್ತದೆ. ಆ ಬಿಳಿ ಹೂವಿನ ಬಣ್ಣದ್ದು ಇರ್ತದಲ್ಲ, ಆ ಹೂವನ್ನ ಕಿತ್ಕೊಂಡು ಬಂದು ಅದನ್ನು ಜಜ್ಜಿ ರಸನ ತಲೆಗೆ ಹಣೆಗೆ ಎಲ್ಲಕ್ಕೂ ಪಟ್ಟಾಕಿದ್ರೆ ಜ್ವರ ಹೋಗುತ್ತೆ ಅಂತ ಹೇಳುತ್ತೆ. ಅದರಂತೆ ಬೇಟೆಗಾರ ಅವನ್ನ ಜಜ್ಜಿ ರಸ ತೆಗೆದು ಹಣೆಗೆ ಕುತ್ತಿಗೆಗೆ ಭಾಗಕ್ಕೆಲ್ಲಕ್ಕೂ ಸವರ್ತಾನೆ. ಸವರಿದಾಗ ಜ್ವರ ಕಡಿಮೆ ಆಗುತ್ತೆ. ಆಗ ಜ್ವರ ವಾಸಿ ಆಗುತ್ತಲ್ಲ, ಆ ಬೇಟೆಗಾರ ಕೇಳ್ತಾನೆ, ನೋಡು ನನ್ನ ಮಗ ಚೆನ್ನಾಗಿದ್ದಾನೆ, ಇದನ್ನು ನೀನು ನಿಜವಾಗೂ ನನ್ನ ಮಗನಿಗೆ ಮುತ್ತು ಕೊಟ್ಟಿದ್ರೆ ಜ್ವರ ಹೆಂಗೆ ಬಂತು ಅಂತ ಪಕ್ಷಿನ ಕೇಳ್ತಾನೆ. ಅದಕ್ಕೆ ಪಕ್ಷಿ ಹೇಳುತ್ತೆ, ನೋಡು ಕಾಡಿನಲ್ಲಿ ಒಂದು ನೀಲಿ ಬಣ್ಣದ ಹೂಗಳಿರ್ತದೆ, ಆ ನೀಲಿ ಬಣ್ಣದ ಹೂಗಳನ್ನ ಕಿತ್ಕೊಂಡು ತಂದು ಜಜ್ಜಿ ಪುಡಿ ಪುಡಿ ಮಾಡಿಬಿಟ್ಟು ಅದನ್ನು ನೆತ್ತಿಗೆ ಕತ್ ಕುತ್ತಿಗೆಗೆ ತಲೆಗೆ ಇವಕ್ಕೆಲ್ಲಕ್ಕೂ ಸವರಿದ್ರೆ ಹಿಂದ್ಗುಂಟ ಜ್ವರ ಬರ್ತದೆ. ಆ ಜ್ವರ ಬಂದರೆ ತ ಮುಖ ತಲೆ ಎಲ್ಲ ಬೆಳ್ಳಗಾಗುತ್ತೆ. ಆ ಹೂವಿನ ಆ ಗುಣನೇ ಅಂಥದ್ದು. ಅದು ಅಲ್ಲದೆ ಅದನ್ನು ಯಾರು ಹಾಕ್ತಾರೋ ಮಗುಗೆ ಅವರ ಕೈನೂ ಕೂಡ ಬೆಳ್ಳಗಾಗುತ್ತೆ. ಅದು ಸುಮಾರು ದಿನಗಂಟ ಹಂಗೆ ಇರ್ತದೆ. ನೋಡಿದ್ರೆ ಇಂಥವರೇ ನನ್ನ ಮಗುಗೆ ಔಷಧಿ ಹಾಕಿರೋದು ಅಂಥೇಳಿ ಗೊತ್ತಾಗುತ್ತದೆ ಅಂಥೇಳಿ ಪಕ್ಷಿ ಹೇಳ್ತದೆ.
ಅದಕ್ಕೆ ಬೇಟೆಗಾರ ಹೇಳ್ತಾನೆ, ನನ್ನ ಮಗುಗೆ ಅಂಥವ್ರು ಯಾರೂ ಇಲ್ವಲ್ಲ, ಈಗ ಯಾರು ಹಾಕಿದ್ದಾರೆ ತಂದು, ನಮ್ಮ ಮನೇಲಿ ನಮ್ಮಿಬ್ಬರು ಬಿಟ್ಟರೆ ಇನ್ಯಾರೂ ಇಲ್ಲ ಅಂತ ಹೇಳಿ ಆಶ್ಚರ್ಯವಾಗಿ ಕೇಳ್ತಾನೆ. ಅದಕ್ಕೆ ಪಕ್ಷಿ ಹೇಳ್ತದೆ, ನಿಮ್ಮ ತಮ್ಮ ಇದೆಯಲ್ಲ, ನಿಮ್ಮ ತಮ್ಮ ಮಾಡಿರ್ಬೋದು, ಅವನ ಕೈನ ಒಂದು ಸ್ವಲ್ಪ ನೋಡಿ, ಅವನ ಕೈನೂ ಕೂಡ ಬೆಳ್ಳಗಾಗಿದೆ, ಬೆಳ್ಳಗಿರಲೇಬೇಕು ಅಂತ ಹೇಳಿ ಆ ಪಕ್ಷಿ ಹೇಳುತ್ತದೆ. ಆಗ ತಮ್ಮನ್ನು ಚೆಕ್ ಮಾಡೋಕ್ಕೋಸ್ಕರ ಅಣ್ಣ ಬರ್ತಾನೆ. ಬಂದು ಯಾಕೆ ಹಿಂಗೆ ಮಾಡಿದೆ ಅಂತ ಕೇಳ್ತಾನೆ. ಏನು ಮಾತನಾಡೋದಿಲ್ಲ ತಮ್ಮ. ಆಗ ಅವನ ಕೈನ ಹಿಡಿದು ನೋಡ್ತಾನೆ, ಎಲ್ಲ ಬಿಳಿ ಆಕಾರ ಇರ್ತದೆ. ಯಾಕೋ ಹಿಂಗೆ ಮಾಡಿದೆ, ಯಾಕೋ ನನ್ನ ಮಗ ಮಗನಿಗೆ ಈ ಥರ ಔಷಧಿ ಹಾಕಿ ಜ್ವರ ಬರುತ್ತೆ ಅಂತೇಳಿ ಕೋಪದಿಂದ ಮಾತನಾಡ್ತಾನೆ. ಅದಕ್ಕೆ ತಮ್ಮ ಇದ್ದು ಬೇಟೆಗಾರ, ಅಣ್ಣ, ಪಕ್ಷಿಗಳ ಮೇಲೆ ಕೋಪ ಬರಲಿ ಅಂಥೇಳಿ ನಾನು ಆ ಥರ ಮಾಡಿದೆ, ಪಕ್ಷಿಗಳು ಬೇಟೆ ಆಡಿ ತಿನ್ನಬೇಕು ಅಂತಲೂ ಆಸೆ ಆಯಿತು, ಅದಕ್ಕೋಸ್ಕರ ನಾನು ನಾನೇ ಮಗುಗೆ ಔಷಧಿ ಸವರ್ಬಿಟ್ಟು ಜ್ವರ ಬರ್ಸಿದ್ದು, ನೀನು ಪಕ್ಷಿಗಳ ಮೇಲೆ ಸೇಡು ತೀರಿಸ್ಕೋತೀಯಾ ಅಂಥೇಳಿ ಒಂದು ಮನಸ್ಸಿಂದ ನಾನು ಆ ಥರ ಮಾಡಿದೆ ಅಂತ ಹೇಳ್ತಾನೆ. ಆವಾಗ ನೀಲು ಮೇಲೆ ಕೋಪಕ್ಕೆ ನನ್ನ ಮಗನಿಗೆ ಆಪತ್ತಂಡ್ಯ, ನೀನು ಮಾಡಿಕೊಡ್ತೀನಿ ತಡೋ ಅಂಥೇಳಿ ಆ ಪೌಡ್ರ್ ಇತ್ತಲ್ಲ, ಆ ಪೌಡ್ರನ್ನ ತಂದು ಜಜ್ಜಿ ಪುಡಿ ಪುಡಿ ಮಾಡಿ ಇವನ ಮೂಗುಗೆ, ತಲೆಗೆ, ಹಣೆಗೆ ಎಲ್ಲಕ್ಕೂ ಸವರ್ಬಿಟ್ಟು ಇವನಿಗೂ ಜ್ವರ ಬರ್ಸ್ಬಿಡ್ತಾನೆ. ಆವಾಗ ನನಗೆ ನನಗೆ ಉರಿ, ನನಗೆ ತಡ್ಕೊಳಕ್ಕಾಯ್ತಾ ಇಲ್ಲ ಅಂಥೇಳಿ ಬಾಯಿ ಬಡಿತಾ ಇದ್ದಾನೆ ತಮ್ಮ. ಆಗ ಎಷ್ಟು ಹೇಳಿದ್ರೂ ಕೇಳೋಲ್ಲ, ಕೈ ಕಾಲು ಕಟ್ಟಾಕ್ಬಿಟ್ಟು ಹಂಗೆ ಕೆಡಿದ್ಬಿಟ್ಟಿರ್ತಾನೆ. ಆವಾಗ ಈ ನೀಲು ಪಕ್ಷಿನ ಕರ್ಕೊಂಡು ಆ ಮರಗಳಲ್ಲಿ ಪಕ್ಷಿಗಳೆಲ್ಲ ಬಲೆ ಸೇರ್ಕೊಂಡಿದ್ದಲ್ಲ ಅಲ್ಲಿಗೆ ಹೋಯ್ತಾನೆ. ಆಗ ಪಕ್ಷಿಗಳನ್ನೆಲ್ಲನೂ ಬಲೆಯಿಂದ ಬಿಚ್ಚಿ ಬಿಚ್ಚಿ ಆ ಕಾಡಿಗೆ ಬಿಟ್ಬಿಟ್ಟು ಆ ನೀಲು ಪಕ್ಷಿ ಹೇಳ್ತಾನೆ, ಸಾರಿನಮ್ಮ, ಆ ಕೋಪ ಬರಲಿ ಅಂತೇಳಿ ನನ್ನ ತಮ್ಮ ಮಾಡಿದ ತಪ್ಪಿಗೆ ನಾನು ಕ್ಷಮೆ ಕೇಳ್ತೀನಿ, ನೀವು ನನ್ನ ಮಗನ ಹುಷಾರಿಲ್ಲದೆ ಹುಷಾರಿಲ್ಲದೆ ಇರಾಗ ಗುಣಪಡಿಸಿದ್ದೀರಾ, ತುಂಬ ಧನ್ಯವಾದಗಳು. ನನ್ನ ತಮ್ಮ ತಪ್ಪು ಮಾಡಿದೆ ಅಂತ ಗೊತ್ತಿಲ್ಲದೆ ನಿಮಗೆಲ್ಲ ಶಿಕ್ಷೆ ಕೊಟ್ಬಿಟ್ಟು ಅಂತ ಹೇಳ್ಬಿಟ್ಟು ಆ ಕಾಡಿಂದ ಪುನಃ ಬೇಟೆಗಾರ ಮನೆ ಬರ್ತಾನೆ. ಮನೆ ಬರಬೇಕಾದ್ರೆ ಮಗು ಆಡ್ತಾ ಇರ್ತದೆ, ಅವನ ತಮ್ಮ ಬಾಯಿ ಬಿಡಿತಾ ಇರ್ತಾನೆ, ನನ್ನ ಬಿಡುವಣ್ಣ, ನನ್ನ ಬಿಡುವಣ್ಣ ಅಂತ. ಇನ್ನೂ ಎರಡು ದಿನಗಳ ಕಾಲ ನಿನ್ನ ಬಿಡೋದಿಲ್ಲ, ನೀನು ಹೀಗೆ ಇರಬೇಕು, ನನ್ನ ಮಗ ಎಷ್ಟು ಹರ್ಷಾಡಿರ್ಬೋದು, ನೀನೇ ತಡೆಯೋಕ್ಕಾಗಲ್ಲ ಅಂತೀಯಲ್ಲ, ಇನ್ನೂ ಎರಡು ದಿನ ನೀನು ಹಾಗೆ ಬಿದ್ದಿರು ಅಂತೇಳಿ ಹಂಗೆ ಕೈ ಕಾಲು ಕಟ್ಟಾಕ್ಬಿಟ್ಟು ಹಂಗೆ ಕೆಳೆದಿರ್ತಾನೆ. ಆವಾಗ ಈ ಬೇಟೆಗಾರ ತನ್ನ ಮಗನ ಜೊತೆಯಲ್ಲಿ ಆಟ ಆಡ್ಕೊಂಡು ಖುಷಿಯಾಗಿ ಸಂತೋಷವಾಗಿರ್ತಾನೆ. ಈ ಕಥೆನ ನಿಮ್ಗೇನು ತಿಳಿತು ಅಂತಂದರೆ, ಮಾಡಿದ್ದುಣ್ಣೋ ಮಾರಾಯ.
ಕರೆಕ್ಟಾ ಸ್ನೇಹಿತರೆ, ಪುಟಾಣಿಗಳೇ? ಮತ್ತೆ ಸಿಗೋಣ ಇನ್ನೊಂದು ಕತೆಗೆ. ಊಟ ಮಾಡ್ಕೊಂಡು ಮತ್ತೆ ಬರ್ತೀನಿ. ಅಲ್ಲಿವರೆಗೆ ಬಾಯ್.